ಆವಾಗ ಅದನ್ನು ಒಂದು ಹುಡುಗಿ ಯಾರೋ ನೋಡಿದ್ರಂತೆ ಅಲ್ಲಿ ಪಕ್ಕದ್ದು, ಅವರು ಕಿರುಚಿದಾಳೆ ಆ ಹುಡುಗಿ ಅಂತ ಹೇಳಿ ನಮ್ಮ ತಂದೆ. ಆ ಹುಡುಗಿಯನ್ನು ಬಾವಿಗೆ ಹಾಕಿದ್ದಾರೆ. ಧರ್ಮಸ್ಥಳ ಆಸ್ಪಾಸಿನಲ್ಲಿ ಏನೇ ಒಂದು ಕೊಲೆ ಆದರೂ ಅದಕ್ಕೆ ಸಾಕ್ಷಿ ಇರಬಾರ್ದು, ಇದ್ರೆ ಆ ಸಾಕ್ಷಿ ಸತ್ತವರೊಟ್ಟಿಗೆ ಸಾಕ್ಷ್ಯವನ್ನು ನಾಶ ಆಗಬೇಕು. ರವಿ ಪೂಜಾರಿ ನನ್ನೊಟ್ಟಿಗೆ ಇದ್ದ, ಅವ ಏನೋ ವಿಚಾರ ನಮ್ಮ ಹತ್ರ ಹೇಳಿದಾನೆ ಅನ್ನೋ ಒಂದು ಯಾವುದೋ ಒಂದು ಭಯ ಅವರಿಗಿತ್ತು. ನಾನು ನೋಡ್ಬೇಕಾದ್ರೆ ಆತ್ಮಹತ್ಯೆ ಮಾಡಿಕೊಂಡ ರೀತಿ ಇತ್ತು, ಆದ್ರೆ ಕಾಲು ನೆಲಕ್ಕೆ ತಾಕ್ತಿತ್ತು. ಪೊಲೀಸ್ ಬರೋದು ಮುಂಚೆನೆ ಬಾಡಿ ಕೆಳಗಿಳಿಸಿದ್ದಾರೆ. ಕರೆಕ್ಟ್ ಅದರ ಆಪೋಸಿಟ್ ಫುಟ್ಪಾತ್. ನಾವು ರಾತ್ರಿ ಹುಡುಕ್ಲಿಕ್ಕೆ ಒಂದು ಕಾರಣ ಕೂಡ ಅದೇ. ಅವ ಹೇಳಿದ್ದ, ಹರೀಶ್ ಮಡಿವಾಲ ನನ್ನ ಹತ್ರನೇ ಹೇಳಿದ್ದ, ಈಗ ತೊಂದರೆ ಇಲ್ಲ, ಹಾಸ್ಪಿಟಲ್ ICU ಅಲ್ಲಿ ಇದ್ದಾನೆ ಅಂತ ಹೇಳಿದ್ರು ಮಂಗಳೂರಲ್ಲಿ. ಸ್ವಲ್ಪ ದಿವಸ ಹೋದ್ಮೇಲೆ ಅವ ಕೋಮಕ್ಕೆ ಜಾರಿದ್ದಾನೆ ಅಂತ ಬೇರೆ ಯಾರೋ ಹೇಳಿದ್ರು. ಅಲ್ಲೇ ನೇತ್ರಾವತಿಯಲ್ಲಿ ಕಸ ಗುಡಿಸುವವರು ಇರ್ತಿದ್ರು, ಅವರನ್ನು ಕರ್ಕೊಂಡು ಹೋಗಿ ಅಲ್ಲೇ ಊತ. ಅಷ್ಟು ಅಂಗಡಿ ನೇತ್ರಾವತಿ ನದಿ ಪಕ್ಕನೇ ಅಂಗಡಿ ಇತ್ತು. ಎಷ್ಟೋ ಏನಾಗಲ್ಲ ನೇತ್ರಾವತಿ ನದಿಯಲ್ಲಿ ತೇಲಾಡ್ತಾ ಇದ್ದು ನೋಡಿ. ನೇತ್ರಾವತಿಯಿಂದ ದಡದ ಆ ಕಡೆ ಕೂಡ ಎಷ್ಟೋ ಏನೋ ಇರ್ತಿತ್ತು. ಧರ್ಮಸ್ಥಳದಲ್ಲಿ ಸೌಜನ್ಯ ತೀರೋ ಮುಂಚೆ ಯಾವುದು ಏನೇ ಇದ್ರು ಕೂಡ ಒಂದು ನಾಯಿ ಸತ್ತಾಗೆ ಯಾವ್ದು ರಟ್ಟು ಒಂದು ಪೇಪರ್ ಇಟ್ಕೊಂಡು ಬರ್ಕೊಂಡು ಯಾರಾದರೂ ಒಬ್ಬರು ಸಲ ಮಾಡಿದ ಸಿಗ್ನೇಚರ್ ಹಾಕಿ ಬಾಡಿ ಬೆಳ್ತಂಗಡಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ, ಇಲ್ಲ ಊತಾಗೋದು ಅಲ್ಲಿ ಮುಗ್ದೋಯ್ತು. ಅವರು ಏನೇನು ಮಾಡ್ತಾರೆ ಅನ್ನೋ ಎಲ್ಲ ನನಗೆ ಗೊತ್ತಿದೆ, ನನಗೆ ಒಂದು 70 ವರ್ಷ ಇವಾಗ, ಅವರು ಸುಮ್ಮನೆ ಕೂರುವವರಲ್ಲ ಅಂತ ಹೇಳಿದ್ರು. ಅವರು ಈಗ ಸುಮ್ಮನೆ ಇದ್ದಾರೆ ಕಾಣ್ತಾರೆ ಮಾತ್ರ, ಅವ್ರು ಇನ್ನೂ ಬಿಡೋದಿಲ್ಲ ನೋಡಿ ಅಂತ ಹೇಳಿದ್ದಾರೆ. ನಮಗೆ ಆವಾಗಲೇ ಡೌಟ್ ಇತ್ತು, ಅಂದರೆ ಅವು ಸ್ವಲ್ಪ ಧರ್ಮಸ್ಥಳದ ಅಭಿಮಾನಿ ಅಂತ ಒಂದು ವಿಚಾರ ಅವು ಬಂದಿತ್ತು. ನಾವು ಬೇಡ ಬೆಂಗಳೂರು ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಅದೇ ಡಾಕ್ಟರ್ ಹೇಳ್ತಾರಂತೆ, ಈ ಹಾಸ್ಪಿಟಲ್ ಬೇಡ, ಇಲ್ಲಿ ಒಳ್ಳೊಳ್ಳೆ ಡಾಕ್ಟರ್ ಇಲ್ಲ, ನೀವು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ. ಮಾಡೋದನ್ನು ಮಾಡಿಬಿಟ್ಟಾಗಿದೆ, ಇನ್ನು ಎಲ್ಲೇ ಹೋದ್ರೂ ಬದುಕಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.